ಏನು ಮಾಡ್ತಾಯಿದ್ದೀರಾ ಮೇಡಮ್ ಇಷ್ಟೊತ್ತಲ್ಲಿ?
ಇದು I P I P app work creation submission ಮಾಡಬೇಕಾಗಿತ್ತು, ಮಾಡ್ತೀನಿ.
ಇಷ್ಟೊತ್ತವರೆಗೂ ಮಾಡೋಕ್ಕೆ ಪರ್ಮಿಷನ್ ಇದೆಯಾ ನಿಮಗೆ?
ಇವಾಗ ಸರ್ ಫೋನ್ ಮಾಡಿ ಇವಾಗ.
ಹೌದಾ? ಮಾಡಿ ನೀವೇ, ನಾನು ಯಾಕೆ ಮಾಡಲಿ ಇಷ್ಟೊತ್ತಿಗೆ? ತೆಗಿಯಲ್ಲ ನಮ್ಮ ಫೋನ್ನವರು, ಮಾಡಿ.
ಈಗಲೇ ಈಗಲೇ ಮಾಡ್ತೀನಿ ನಾನು.
ಅಲ್ಲ, ಅರ್ಜಿಗಳು ಕೊಡೋಕ್ಕಾಗಲ್ಲ, ಈ ನಮ್ಗೆ ಆರ್ ಟಿ I ಅರ್ಜಿ ಕೊಡೋಕ್ಕಾಗಲ್ಲ ನೀವು.
ಒಂದು ನಿಮಿಷ ಒಂದು ನಿಮಿಷ, ಈಗಲೇ ಇವಾಗ ಸರ್ ಫೋನ್ ಮಾಡ್ತೀನಿ.
ಊರಲ್ಲಿ ಸಾವಿರಾರು ಸಮಸ್ಯೆ ಇದೆ, ಬಗೆಹರ್ಸೋಕ್ಕಾಗಲ್ಲ.
ಹ್ಞೂ
ಇದು ತೊಗೊತಾ ಇದ್ದೀರಾ ಸಕಾಲ ಅರ್ಜಿಗಳು?
ಹ್ಞೂ
ಮತ್ತು ನಮ್ದ್ಯಾಕೆ ತೊಗೊಳಲ್ಲ ಸಕಾಲ ಅರ್ಜಿ? ನಾವು ಬಂದರೆ ಕೇಳಿದ್ರೆ ಮೋರಿಗಳ್ದು ಅವತ್ತು ಕೊಡೋಕೆ ಬಂದರೆ ಅವ್ರನ್ನ ಪಿ ಡಿ ಒನ್ ಕೇಳಬೇಕಂತೀರಲ್ಲ ನೀವು.
ಹಂಗೇನಿಲ್ಲ, ನೀವು ಹಾಕಿದ್ರೆ ನಾವು ಕ್ಲಿಯರ್ ಮಾಡ್ತೀವಿ.
ಹ್ಞೂ, ಎಲ್ಲಿ ಕ್ಲಿಯರ್ ಆಗಿದೆ? ಎಲ್ಲಿ ಮಾಡಿದ್ದೀರಾ ಕ್ಲಿಯರು? ನಾನು ಕೊಟ್ಟಿದ್ದಕ್ಕೆ ನೀವು ಸೈನ್ ಹಾಕಿದ್ರೆ ಅರ್ಜಿನೇ ಸ್ವೀಕರಿಸಿಲ್ಲ ಕಂಪ್ಯೂಟ್ರಲ್ಲಿ.
ಅರ್ಜಿ ಸ್ವೀಕರಿಸಿ ನಂದಲ್ಲ, ಅವ್ರು ತಗೋತಾರೆ.
ಹ್ಞೂ, ಎಷ್ಟು ದಿನದಿಂದ ಮಾಡ್ತಾಯಿದ್ದೀರಾ ಮೇಡಮ್?
ಅಯ್ಯೋ, ಈಗ ಇವತ್ತೇ ಜಾಸ್ತಿ ಹೊತ್ತು ಕೂತಿದ್ದು.
ಹ್ಞೂ, ಅಲ್ಲ ಇವಾಗ ಮಾಡ್ತೀನಿ ಅಂದ್ಬಿಟ್ಟು ಪಿ ಡಿ ಒಗೆ ಮಾಡ್ತಾಯಿದ್ದೀರಲ್ಲ.
ಇವಾಗೂ ಮಾಡಿದ್ನಲ್ಲ ನೋಡಿ, ಇವಾಗ ಮಾಡಿರೋ ಕಾಲ್ ನೋಡಿ, ಅವ್ರು ಬ್ಯುಸಿ ಬಂತು ಈಗ ನೋಡಿ.
ಹ್ಞೂ ಹ್ಞೂ
ಇ ಒ ವಸಂತ ಫಸ್ಟ್ ಮಾಡಿದ್ದು, ಅವ್ರು ಬ್ಯುಸಿ ಬರೋದಕ್ಕೆ.
ಹ್ಞೂ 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 ಬೆಳಗ್ಗೆ ನೋಡ್ರೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಬರ್ತೀರಾ.
ಯಾರು ಹೇಳಿ
ಯಾರು ಕೆಲಸಗಳ ಇಲ್ಲಿ ಯಾರು ಬ ಯಾರು ಒಬ್ರಿಗೊಬ್ರು ಸಿಕ್ಕೋದೇ ಇಲ್ಲ. ಅವ್ರ ಮೇಲೆ ನೀವು, ನಿಮ್ಮ ಮೇಲೆ ಅವರು.
ಹನ್ನೊಂದು ಗಂಟೆಗೆ ಯಾವತ್ತು ಬರಲ್ಲ, ಹತ್ತು ಹತ್ತುವರೆ.
ನಮ್ಮ ದಾಖಲೆಗಳು ಕೇಳಿದ್ರೆ ದಾಖಲೆ ಕೊಡ್ತಾ ಇಲ್ಲ. ಸರ್ವೆ ನಂಬರ್ ನೂರ ಆರದ್ದು.
ಅದು ನನ್ನ ಜವಾಬ್ದಾರಿ, ನಾನು
ನಿಮ್ಮ ಜವಾಬ್ದಾರಿ ಅಂದರೆ ಈಗ ನಾವು ಸಕಲ ಅರ್ಜಿ ತೊಗೊಳ್ಳಿ. ಇಷ್ಟೊತ್ತಲ್ಲಿ ಕೆಲಸ ಮಾಡ್ತಾಯಿದ್ದೀರಲ್ಲ, ನಾವು ಸಾರ್ವಜನಿಕರು ಬಂದಿದ್ದೀವಿ, ಅರ್ಜಿ ತೊಗೊಳ್ಳಿ. ಎಲ್ಲ ನಿಮ್ಮದೇ ಎಲ್ಲ ಅಲ್ವಾ? ಯಾರೇ ಇಲ್ಲಿಗೆ ಯಾರು ಕೇಳೋಂಗಿಲ್ಲ ಸಾರ್ವಜನಿಕರು. ನಿಮ್ಮ ಪಿ ಡಿ ಓದು, ನಿಮ್ಮ ಸೆಕ್ರೆಟ್ರಿದು, ನಿಮ್ಮ ಇ ಒಗಳ್ದು ಎಲ್ಲ ದರ್ಬಾರು. ಪಬ್ಲಿಕ್ ಏನು ಕೇಳೋಂಗಿಲ್ಲ, ಮಾತಾಡೋಂಗಿಲ್ಲ. ಹಾಂ, ಕೋಟ್ಯಾಂತರ ರೂಪಾಯಿ ಲೂಟಿ ಆಗ್ತಾಯಿದೆ ಪಂಚಾಯತಿಯಲ್ಲಿ.
ಆಮೇಲೆ ಮಾಡ್ತೀನಿ ತರ್ರಿ. ಇದೆಲ್ಲ ನಡಿ ಮೇಡಮ್.
ಹಾಂ, ಸರ್ಕಾರದ ಸುತ್ತೋಲೆಗಳೇ ಪಾಲಿಸಲ್ಲ. ಏನು ಮೇಡಮ್ ಅವರೇ, ನಾವೇನು ಕೇಳ್ತಾ ಇದ್ವಿ ಹೇಳಿ, ಅದಕ್ಕೆ ಉತ್ತರ ಹೇಳಿ.
ಆಯಿತು,
ಈಗ ಫೋನ್ ಮಾಡ್ತೀನಿ ಅಂದರೆ ಯಾಕೆ ತೆಗಿಯಲ್ಲ ಅವರು?
ನಾನು ತೆಗಿತಾ ಇಲ್ಲ, ತೆಗಿತಾ ಇಲ್ಲ, ತೆಗಿತಾ ಇಲ್ಲ.
ನೀವು ಮಾಡೋಕ್ಕೆ ನಿಮ್ಗೆ ಹೇಳಿದಾರಲ್ಲ, ಮತ್ತೆ ಯಾಕೆ ತೆಗಿತಾ ಇಲ್ಲ?
ನಾನೇನು ಮಾಡಲಿ?
ಹಾಂ, ಇಷ್ಟೊತ್ತಲ್ಲಿ ಮಾಡೋಕ್ಕೆ ನಿಮ್ಗೇನು ಇದು ಕೊಟ್ಟಿದ್ದಾರೆ ಹೇಳಿ?
ಒಂದು ನಿಮಿಷ ತಗೊಳ್ಳಿ, ಒಂದು ನಿಮಿಷ ತಗೊಳ್ಳಿ, ಭಗವಾನ್ ಮಾಡ್ತೀನಿ. ನಾವೇನೇನು ಕದ್ದೇನು ಕೆಲಸ ಮಾಡ್ತಾಯಿದ್ದೀವಿ ನೋಡಿ. ಈಗಲೂ ನಾನು ವಾಟ್ಸಪ್ ಅಲ್ಲಿ ವಾಟ್ಸಪ್ ನೋಡಿ,
ಕದ್ದು ಕೆಲಸ ಮಾಡ್ತಾ ಇರೋದು ಇದು ಲೆಕ್ಕ ಇದು. ಈಗ ಟೈಮು ಒಂಬತ್ತು ಗಂಟೆ ಆಗಿದೆ, ಒಂಬತ್ತು ಇಪ್ಪತ್ತು ಆಯಿತಾ?
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾನು ಮೆಸೇಜ್ ಮೆಸೇಜ್ ಏನು ಹಾಕಿದ್ದೀನಿ ನೋಡಿ.
ಒಂಬತ್ತು ಇಪ್ಪತ್ತು ಅಲ್ಲಲ್ಲ, ಈಗ ನೀವು ಯಾವುದೋ ಏನು ಹಾಕಿದ್ದೀರಾ ಅಲ್ಲ, ಇಷ್ಟೊತ್ತಲ್ಲಿ ಏನು ಕೆಲಸ ಅದು ನೀವು ಕಂಪ್ಲೀಟ್ ನಮ್ಗೆ ತೋರಿಸಿ, ನಮಗೆ ಏನು ಮಾಡಿದ್ದೀರಾ ಅಂತ ತೋರಿಸಿ.
ನಾನು ಇಲ್ಲಿ I P A D please complete.
ಇದು ಸಾರ್ವಜನಿಕರಿಗೆ ಇದಾಗ್ತಾ ಇದೆ, ಲೈವ್ ಆಗ್ತಾ ಇದೆ, ದಯವಿಟ್ಟು ತೋರಿಸಿ.
ಅವನ್ನೆಲ್ಲ ತೋರಿಸು ತೋರಿಸು ಪರವಾಗಿಲ್ಲ.
ನಾನು ಸ್ವಂತಕ್ಕೆ ನಾನು ಮಾಡ್ತಾ ಇಲ್ಲ, ನಾನೇನು ವಿಡಿಯೋ ನಾನು ಏನು ಗೊತ್ತಾ,
ಆಯಿತು ಮಾಡಿ, ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ, ನಾವು ಆಫೀಸ್ ಕೆಲಸನೇ ಮಾಡಿರೋದು.
ಆಫೀಸ್ ಕೆಲಸನೇ, ಆಫೀಸ್ ಕೆಲಸ ನಿಮ್ಮ ನೀವು ಜವಾಬ್ದಾರಿಯುತನ ಮಾಡಿದ್ರೆ ನಾವು ಏನು ಕೇಳಲ್ಲ. ಇಷ್ಟೊತ್ತವರೆಗೂ ಒಂಬತ್ತು ಇಪ್ಪತ್ತಾಗಿದೆ ಅಲ್ಲ, ನಿಮ್ಗೆ ಯಾರು ಮಾಡೋಕ್ಕೆ ಇದು ಹೇಳಿದಾರೆ ಹೇಳಿ. ಇಲ್ಲ ಮಾಡೋಕ್ಕೆ ಏನು ಕೊಟ್ಟಿದ್ದಾರೆ ನಿಮ್ಗೆ ಸುತ್ತೋಲೆ ಇದ್ದರೆ ಕೊಡಿ. ಬೆಳಗ್ಗೆ ಹೊತ್ತು ಹನ್ನೆರಡು ಒಂದು ಗಂಟೆಗೆ ಬರ್ತೀರಾ, ಯಾರು ಸಿಕ್ಕೋದೇ ಇಲ್ಲ ನಮಗೆ. ಏನಾದ್ರು ಒಂದು ಅರ್ಜಿ ಕೊಟ್ಟರೆ ಅವ್ರು ಕೊಡಿ ಇವ್ರು ಕೊಡಿ ಅಂತೀರಾ.
ಹಲೋ ನೋಡಿ ಸರ್, ನಾನು ಆ್ಯಪ್ ವರ್ಕ್ ಕಂಪ್ಲೀಷನ್ ಕೂತ್ಕೊಂಡು ಟೈಪ್ ಮಾಡಿದೆ. ಇವಾಗ ತಾನೇ ನಿಮ್ಗೆ ವಾಟ್ಸಪ್ ಹಾಕಿದ್ದೀನಿ. ಈಗ ಬಂದು ಜಗದೀಶ್ ಅವರು ಯಾಕೆ ಇಷ್ಟೋ ತನಕ ಮಾಡಿದ್ದೀರಾ, ನೀವು ಯಾಕೆ ಯಾರು ಪರ್ಮಿಷನ್ ಕೊಟ್ಟವರು ಅಂತ ಬಂದು ಕೇಳ್ತಾ ಇದ್ದಾರೆ. ಹೌದು ಸರ್, ಲಾಗಿನ್ ಆಗಬೇಕು, ಅವ್ರದ್ದು ಇದು ಬೇಕಲ್ಲ. ಹ್ಞೂ, ಅದೇ ವಿಡಿಯೋ ಮಾಡ್ಕೋತಾ ಇದ್ದಾರೆ, ವಿಡಿಯೋ ಮಾಡ್ಕೊ ಲೈವ್ ಇದೆ.
ವಿಡಿಯೋ ಎಲ್ಲ ಲೈವ್ ಇದೆ, ಪಬ್ಲಿಕ್ ನೋಡ್ತಾ ಇದ್ದಾರೆ.
ಹ್ಞೂ
ಉತ್ತರ ಹೇಳಕ್ಕೆ ಹೇಳಿ ಅವ್ರಿಗೆ.
ಆಯಿತು ಸರ್, ಸಿ ಒ ಸರ್ಗೆ ಹೇಳಿ ಸರ್.
ಎಲ್ಲಿ ನಿಮ್ಮ I D ಕಾರ್ಡಲ್ಲಿ?
ಹಾಂ,
I D ಕಾರ್ಡಲ್ಲಿ ಈಗ ಕೆಲಸ ತಾನೇ ಮಾಡ್ತಾಯಿದ್ದೀರಾ?
ಈಗ ತಾನೇ ತೆಗ್ದಿದ್ದು.
ಅಲ್ಲಲ್ಲ, ಈಗ ಎಲ್ಲಿ ಎಲ್ಲಿ ತೆಗ್ದಿದ್ದೀರಾ? ನಾವು ವೀಡಿಯೋ ಮಾಡ್ತಾ ಇದೀವಲ್ಲ ಬಂದಾಗಿಂದ.
ಇಲ್ಲ ಇಲ್ವಾ ಇದಕ್ಕೆ ಪೂಜೆ ಮಾಡ್ತಾರೆ.
ಅಲ್ಲಿ ಇಟ್ಕೊಂಡು ಪೂಜೆ ಮಾಡಿ. ಕತ್ತಿಗೆ ಹಾಕೋಣಕ್ಕೆ ಸರ್ಕಾರ ಕೊಟ್ಟಿರೋದು. ನೀವು ಸರ್ಕಾರದ ಎಂಪ್ಲಾಯ್ ತಾನೇ, ನೀವು ಕೆಲಸ ಮಾಡೋಕ್ಕೆ ನಾವು ನಾವೇನು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ನೀವು ಬೆಳಿಗ್ಗೆ ಬಂದರೆ ನೀವು ಒಬ್ಬರು ಸಿಕ್ಕಲ್ವಲ್ಲ, ಹನ್ನೊಂದು ಹನ್ನೆರಡು ಗಂಟೆ ಆದರೂ ಒಬ್ಬರು ಸಿಕ್ಕಲ್ಲ. ಇಷ್ಟೊತ್ತಿನಲ್ಲಿ ಮಾಡೋಕ್ಕೆ ನಿಮ್ಗೇನು ಕೊಟ್ಟಿದೆ ಹೇಳಿ?
ಆಯಿತು ಸರಿ, ಕಂಪ್ಲೇಂಟ್ ಮಾಡಿ.
ಹ್ಞೂ, ಏನು ಆಯ್ತಾಯಿತು? ಎಷ್ಟು ದಿನದಿಂದ ಮಾಡ್ತಾಯಿದ್ದೀರಾ ಈ ಥರ ಹೇಳಿ?
ಎಷ್ಟು ದಿನ ಎಲ್ಲ ಇವತ್ತು ಕೆಲಸ ಇತ್ತು, ಇವತ್ತು ಮಾಡ್ತಾಯಿದ್ದೀವಿ. ದಿನ ಯಾಕೆ ಮಾಡೋಣ, ಕೆಲಸ ಇದ್ದಾಗ ಮಾಡ್ತೀವಿ.
ಹ್ಞೂ, ಕೇಳಬಾರ್ದು ಯಾರನ್ನೂ ನಿಮ್ಮನ್ನ?
ಕೇಳಬೇಡಿ ಅಂತ ಹೇಳಿದೆ, ಈಗ ಹೇಳ್ದೆ ಕೇಳ್ತೀನಿ.
ಅಲ್ಲಲ್ಲ, ನೀವು ಹೇಳ್ತಾ ಇದ್ದೀರಲ್ಲ ಅವ್ರಿಗೆ, ಕೇಳ್ತಾ ಇದ್ದೀರಾ, ವೀಡಿಯೋ ಮಾಡ್ಕೊತಾ ಇದ್ದೀರಾ, ಮಾಡಬಾರ್ದಂತೆ.
ಹ್ಞೂ, ಇರೋ ವಿಷಯ ಹೇಳಿದೆ, ಮಾಡಬೇಡಿ ಅಂತ ಹೇಳಿದೆ, ಇರೋ ವಿಷಯ ಹೇಳ್ದೆ ಅಲ್ಲ, ಮಾಡ್ತಾ ಇದ್ದಾರೆ ಅಂತ ನಾನು ಇರೋ ವಿಷಯ ಹೇಳ್ತಾ ಇದ್ದೀನಿ ಸರ್.
ಅಲ್ಲ, ಮಾಡಬಾರ್ದು ಅಂತಿದ್ಯಾ? ವಿಡಿಯೋ ಮಾಡಬಾರ್ದು ಅಂತ ಏನೋ ಇದ್ದರೆ ಕೊಡಿ, ನಿಮ್ಮಲ್ಲಿ ಏನೋ ಇದ್ದರೆ. ಹ್ಞೂ,
ಈ ಥರ ನೀವು ಮಾಡಿ ಮಾಡಿ ಅಂತ ಫೋರ್ಸ್ ಮಾಡ್ತೀರಾ, ಕಂಪ್ಲೀಷನ್ ಮಾಡಿ ಅಂತ ಹೇಳ್ತೀರಾ.
ಹೌದು. ಇದು ನೋಡಿ, ಇದು ನಿಮ್ಮ ಅವ್ರದ್ದು ಯಾರು ಇವಾಗ ಯಾರಿಗೆ ಫೋನ್ ಮಾಡಿದ್ದೀನಿ ನೀವು?
ಟಿ ಪಿ ಕೋಆರ್ಡಿನೇಟರ್ ಅವರು, ಅಡ್ಮಿನಿಸ್ಟ್ರೇಟಿವ್ ಭಗವಾನ್.
ಆ ಯಾರು? ಹಾಂ, ಭಗವಾನ್ ಅವರು. ಅವ್ರದ್ದು ನಮಗೆಲ್ಲ ಗೊತ್ತಿದೆ, ಅವ್ರು ಏನು ತನಿಖೆ ಮಾಡಿದ್ದಾರೆ ಅಂತ ನಮ್ಗೆ ಅವ್ರದ್ದು ಗೊತ್ತಿದೆ, ಯಾವ ಥರ ಕೆಲಸ ಮಾಡ್ತಾಯಿದ್ದಾರೆ ಅಂತ.
ಹ್ಞೂ ಹ್ಞೂ
ಸರ್ಕಾರಿ ಉದ್ಯೋಗದಲ್ಲಿ ಇಟ್ಕೊಂಡು ಯಾರ್ಯಾರು ಏನೇನು ಕೆಲಸ ಮಾಡ್ತಾಯಿದ್ದಾರೆ ಅಂತ ನಮ್ಗೆ ಗೊತ್ತು.
ಹ್ಞೂ ಹ್ಞೂ
ನೀವು ಈಗ ಭಗವಾನ್ ಅವ್ರು ಹೇಳಿದ್ರಲ್ಲ ನಿಮಗೆ, ಏನು ಕೆಲಸ ಮಾಡಿದ್ರಿ ಅಂತ ಕೇಳ್ತಾ ಇದೀವಿ ನಾವು. ಇಷ್ಟೊತ್ತಿನಲ್ಲಿ ಏನಕ್ಕೆ ಮಾಡ್ತಾ ಇದ್ದೀರಾ ಅಂತ. ನಿಮ್ಗೇನೋ ಕೊಟ್ಟಿದ್ರೆ ಕೊಡಿ. ಈಗ ಮತ್ತೆ ನಾವು ಬಂದಮೇಲೆ ಯಾಕೆ ತೆಗ್ದು ಆಫ್ ಮಾಡಿ ಹೋಗ್ತಾ ಇದ್ದೀರಂತ.
ಆಫ್ ಮಾಡಿದೆ. ನೀವು ಬರೋಕ್ಕಿಂತ ಮುಂಚೆ ನಾನು ವಾಟ್ಸಪ್ ಹಾಕಿ ನಾನು ಕ್ಲೋಸ್ ಮಾಡಿದೆ, ನೀವು ಬಂದ್ರಿ.
ಹಾಂ, ಈಗ ನಮ್ಮ ಹತ್ರ ಯಾಕೆ ಮಾತಾಡಿಲ್ಲ ಮತ್ತೆ ಅವರು?
ಇನ್ನು ಈಗ ಸರ್
ಕೇಳಿದ್ವಲ್ಲ ನಾವು, ನಮಗೆ ಇವು ಹತ್ರ ಮಾತಾಡಿ ಅಂತ ಹೇಳ್ತಾ ಇದ್ದೀರಾ ನೀವು. ಇವಾಗ ಯಾಕೆ ಮಾತಾಡಲ್ಲ ನಮ್ಮ?
ನೀವು ಯಾಕೆ ರಿಸೀವ್ ಮಾಡ್ತಾ ಇಲ್ಲ? ನಾನೇ ಮಾಡಿದೆ ಅಲ್ಲ, ನಾನು ಮಾಡಿದೆ, ನಿಮ್ಮ ಎದುರಿಗೆ ಮಾಡಿದ್ನಲ್ಲಪ್ಪ.
ಈಗ ನಾವು ಮಾಡಿದ್ರು ತೆಗಿಯಲ್ಲ ಇವು, ಈಗ ನಾನು ಮಾಡಿದ್ರು ತೆಗಿಯಲ್ಲ ನಿಮ್ಮ ಇವು, ಅರ್ಥ ಆಯ್ತಾ?
ಅಲ್ಲ, ನಿಮ್ಮ ಎದುರಿಗೆ ಮಾಡಿದ್ನಲ್ಲಪ್ಪ.
ಕೋಟ್ಯಾಂತರ ರೂಪಾಯಿ ಲೂಟಿ ಆಗ್ತಾ ಇದೆ ಈಗ ಪಂಚಾಯತಿಯಲ್ಲಿ.
ಅಲ್ಲ, ನಿಮ್ಮ ಎದುರಿಗೆ ಮಾಡಿದ್ನಲ್ಲಪ್ಪ ನಾನು.
ಹಾಂ
ಅವ್ರು ಫೋನ್ ರಿಸೀವ್ ಮಾಡಲಿಲ್ಲ ಅಂದರೆ ನಾನೇನು ಮಾಡೋದು?
ಹಾಂ ಎಲ್ಲರೂ ಇಲ್ಲಿ ಸೇರಿಕೊಂಡು ಪಂಚಾಯತಿನ ಲೂಟಿ ಹೊಡೆಯಕ್ಕೆ ಇದು ಮಾಡ್ತಾ ಇದ್ದೀರಾ, ಅರ್ಥ?
ಹ್ಞೂ ನಾವು ನೋಡಿ ಇವಾಗ ನನಗೆ ಕೆಲಸ ಮಾಡಲೇಬೇಕಾಗಿತ್ತು, ಕಣ್ಣು ಇದಿಲ್ದಲೆ ಸ್ಟ್ರೈನ್ ಮಾಡ್ಕೊಂಡು ಮಾಡಿದ್ದೀನಿ ಕೆಲಸ.
ಹಾಂ ನೋಡಿ ಮೇಡಮ್ ಅವರೇ, ನೀವು ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ಕೆಲಸ ಮಾಡೋಕ್ಕೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಮಾಡಬೇಡಿ ಅಂತ ಈಗಲೂ ನಾನು ಹೇಳ್ತಾ ಇಲ್ಲ, ನೀವು ಮಾಡಿ ಕೆಲಸ.
ಹಾಂ, ನನಗೆ ಈಗಲೇ ಆಲ್ರೆಡಿ ಸೊ ನನಗೆ ಟಯ ನಂಗೆ ಆಲ್ರೆಡಿ ಟಯರ್ಡ್ ಆಗಿಬಿಟ್ಟಿದೆ, ನಾನು ಮಾತಾಡೋ ಶಕ್ತಿ ಇರಲಿಲ್ಲ.
ಹಾಂ,
ಬೇಕಾದರೆ ನೀವು ಕ ಇ ಒ ಇ ಒ ಸರ್ ಕೇಳಿ.
ಇಲ್ಲ, ಇದು ಚೀಫ್ ಸೆಕ್ರೆಟ್ರಿಗೆ ಟ್ಯಾಗ್ ಮಾಡ್ತೀವಿ ಬಿಡಿ ನಾವು, ಚೀಫ್ ಸೆಕ್ರೆಟ್ರಿಗೆ ಟ್ಯಾಗ್ ಮಾಡ್ತೀನಿ.
ಆಯಿತು, ಕೇಳಿ ಕೇಳಿ, ಪರವಾಗಿಲ್ಲ. ಆಯಿತು, ಕೇಳಿ.
ಹಾಂ ನೋಡಿ ಬಂಧುಗಳೇ, ಈಗ ಟೈಮು ಒಂಬತ್ತುವರೆ ಆಗಿದೆ ರಾತ್ರಿ. ಇವರು ಇ ಒ ಹೇಳಿದ್ದಾರೆ ಅಂತ ಈ ದೊಡ್ಡಗುಬ್ಬಿ ಗ್ರಾಮ ಪಂಚಾಯಿತಿಯಲ್ಲಿ ಇಷ್ಟೊತ್ತವರೆಗೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಗಣಕಯಂತ್ರ ಸಹಾಯಕಿಯಾದ ಕರುಣಾಕ್ಷಿ ಅವರು. ಇದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಈಗೆಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕಂತೇಳಿ ನಾವು ಚೀಫ್ ಸೆಕ್ರೆಟರಿ ಅವ್ರಿಗೆ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವಾಲಯಕ್ಕೂ ಕೂಡ ಹೇಳ್ತಾ ಇದ್ದೀವಿ ಮೇಡಮ್. ಈ ಮುಖಾಂತರ, ವಿಡಿಯೋ ಮುಖಾಂತರ ಅವ್ರಿಗೆ ಈ ವಿಡಿಯೋ ನೋಡಿದರೆ ಇವ್ರ ಬಗ್ಗೆ ಕ್ರಮ ತಗೊಳ್ಬೇಕು. ಇವರು ಬೆಳಗ್ಗೆ ಹೊತ್ತು ಒಬ್ಬರು ಸಿಕ್ಕೋದಿಲ್ಲ, ಎಲ್ಲನೂ ಹನ್ನೆರಡು ಗಂಟೆ ಒಂದು ಗಂಟೆಗೆ ಬರ್ತಾರೆ. ಇವ್ರದ್ದು ಹಲವಾರು ವಿಡಿಯೋಗಳು ರಾತ್ರಿ ಹೊತ್ತು ಕೆಲಸ ಮಾಡೋದು ನಾನು ಮಾಡಿದ್ದೀನಿ, ಎಲ್ಲ ನೋಡ್ತಾ ಇದ್ದೀರಾ ನೀವು. ಇದಕ್ಕೆ ಸೂಕ್ತವಾಗಿ ಕ್ರಮ ತಗೊಳ್ಬೇಕಂತೇಳಿ ಇಂಥವ್ರ ಮೇಲೆ. ಇವರು ಯಾವ ಸುತ್ತೋಲೇನೂ ಇಲ್ಲ, ಏನೂ ಇಲ್ಲ, ನಮಗೆ ಕೆಲಸ ಏನು ಮಾಡಿದಾರೆ ಅಂತ ಹೇಳ್ತಾ ಇಲ್ಲ, ವಾಟ್ಸಪ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇವ್ರಿಗೆ ಇಷ್ಟ ಬಂದಂಗೆಲ್ಲ ಕೆಲಸಗಳು ಮಾಡ್ಕೊಳೋದು ರಾತ್ರಿ ಹೊತ್ತು. ಇವ್ರಿಗೆ ಸಾಥ್ ಬೇರೆ ಇ ಒ ಅವರು ಮತ್ತು ಸಿ ಇ ಅವರು, ಪಿ ಡಿ ಅವರು ಅಂತೂ ಪರಮ ಭ್ರಷ್ಟ ಅಧಿಕಾರಿ ಆಗಿದ್ದಾರೆ. ಇಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿ ಆಗ್ತಾ ಇದೆ ಈ ಪಂಚಾಯತ್.